ಒಂಬತ್ತನೇ ತರಗತಿಯ ಫಾರ್ಮೇಟಿವ್ ಅಸೆಸ್ಮೆಂಟ್ ಒಂದು, ninth formative assessment one two thousand twenty five. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ಇಂಗ್ಲೀಷ್ ದ್ವಿತೀಯ ಭಾಷೆಗೆ ಸಂಬಂಧಪಡ್ತಕ್ಕಂತಹ ಎಫ್ ಎ ಒನ್ ಇಪ್ಪತ್ತು ಅಂಕಗಳಿಗೆ ಇರತಕ್ಕಂತಹ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ Formative assessment one two thousand twenty five, subject English, marks twenty ಇರ್ತಕ್ಕಂತಹ ಇಪ್ಪತ್ತು ಅಂಕಗಳಿಗೆ ಬರ್ತಕ್ಕಂತಹ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ತಡ ಮಾಡದೆ ಈ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ಸಹಿತ ಚರ್ಚೆ ಮಾಡೋದಕ್ಕಿಂತ ಮೊದಲು, ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ಯಾರಾದರೂ ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ತಡ ಮಾಡದೆ ಪ್ರಾರಂಭಿಸೋಣ. ಮೊದಲನೆಯ ಪ್ರಶ್ನೆ, Choose the correct answer. ಕರೆಕ್ಟಾಗಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು. ಸೊ ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಾಗಿರೋದ್ರಿಂದ ಮೊದಲನೇ ಪ್ರಶ್ನೆ, Choose correct question tag. ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ಗೆ ಸರಿಯಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಮಾಡಿರಿ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ ಏನಿದೆ ಅಂತಂದರೆ, They did not heed my word. They did not heed my word ಅಂತಕ್ಕಂತಹ ಈ ಒಂದು ಸೆಂಟೆನ್ಸ್ಗೆ ನಾವು ಕ್ವಶನ್ ಟ್ಯಾಗ್ ಮಾಡಬೇಕು. ಸೊ ಇಲ್ಲಿ ಆಪ್ಷನ್ ಬಂದು option A do they, option B don't they, option C didn't they, option D did they. So ನಮಗಿಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಡಿ did they. ಯಾಕಾಯಿತು ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದರೆ, ಡಿಡ್ ದೇನೇ ಯಾಕೆ ಇಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗಬೇಕು ಅಂತಂದರೆ, They did not heed my word. So ಇಲ್ಲಿ ಏನಿರ್ತಕ್ಕಂಥದ್ದು ಏನಂತಂದರೆ ಆಲ್ರೆಡಿ ಅದು ಪಾಸ್ಟ್ ಟೆನ್ಸ್ನಲ್ಲಿ ಇರ್ತಕ್ಕಂಥ ಸೆಂಟೆನ್ಸು. ಇಲ್ಲಿ ಡಿ ಐ ಡಿ did ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಇರ್ತಕ್ಕಂಥದ್ದು. ಆಲ್ರೆಡಿ ನಮಗೆ ಹೆಲ್ಪಿಂಗ್ ವರ್ಬ್ ಸಿಕ್ಕಿದೆ, ಡಿಡ್ ಬರ್ಕೊತೀವಿ. ಇದು ನೆಗೆಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ, ಯಾಕಂತಂದರೆ ಈ ಸೆಂಟೆನ್ಸ್ನಲ್ಲಿ ನಾಟ್ ಅಂತಕ್ಕಂಥ ವರ್ಡ್ ಯೂಸ್ ಮಾಡಿರೋದ್ರಿಂದ, ನೆಗೆಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ನಾವು ಹೆಲ್ಪಿಂಗ್ ವರ್ಬ್ ಬರೆದು ಅದನ್ನು ಪಾಸಿಟಿವ್ ಮಾಡಿ, ಆಲ್ರೆಡಿ ಸಬ್ಜೆಕ್ಟ್ ನಮಗಿಲ್ಲಿ ದೇ ಅಂತಕ್ಕಂಥ ಸಬ್ಜೆಕ್ಟ್ ಆಗಿರೋದ್ರಿಂದ ಪ್ರನೌನಲ್ಲಿ ಇರ್ತಕ್ಕಂಥದ್ದು. ಸೊ did ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಿಕೊಂಡು ದೇ ಅಂತ ಬರೆದು ಕ್ವಶನ್ ಮಾರ್ಕ್ ಇಟ್ಟರೆ ನಮ್ಮ ಆನ್ಸರ್ ಸರಿಯಾಗುತ್ತದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಉತ್ತರ. ಪ್ರಶ್ನೆ ಸಂಖ್ಯೆ ಎರಡು, Fill in the blanks choosing appropriate word ಅಂತಕ್ಕಂಥದ್ದು. ಇಲ್ಲಿ ಕಾನ್ವರ್ಸೇಷನ್ ಇರ್ತಕ್ಕಂಥದ್ದು. ರವಿ ಹೇಳ್ತಾನೆ, May I come in sir? Teacher ಹೇಳ್ತಾರೆ, Yes you may ಅಂತಕ್ಕಂಥದ್ದು. ಸೊ ಲ್ಯಾಂಗ್ವೇಜ್ ಫಂಕ್ಷನ್ ಬರಿಬೇಕಾಗಿರ್ತಕ್ಕಂಥದ್ದು. ಈ ಒಂದು ಸೆಂಟೆನ್ಸಿಗೆ ಏನು ಬರಿಬೇಕು ನಾವಿಲ್ಲಿ? ಲ್ಯಾಂಗ್ವೇಜ್ ಫಂಕ್ಷನ್ ಬರಿಬೇಕಾಗಿರೋದ್ರಿಂದ May I come in sir ಅಂತಕ್ಕಂತಹ ಈ ಅಂಡರ್ಲೈನ್ಡ್ ಸೆಂಟೆನ್ಸ್ಗೆ ನಾವು ಲ್ಯಾಂಗ್ವೇಜ್ ಫಂಕ್ಷನಲ್ಲಿ ಏನಾಗ್ತದೆ ಅಂತಂದರೆ, option A order, option B request, option C seeking permission, option D offering help. So ಇದು ಪರ್ಮಿಷನನ್ನು ಕೇಳ್ತಾ ಇರೋ ಕಾರಣಕ್ಕಾಗಿ ಸೀಕಿಂಗ್ ಪರ್ಮಿಷನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗ್ತಕ್ಕಂಥದ್ದು. ಇನ್ನು main question number two, do as directed. ಅದರಲ್ಲಿ sub question number three, choose the correct collocative word.
ಸರಿಯಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ವರ್ಡನ್ನು ಬರೀರಿ ಅಂತಕ್ಕಂಥದ್ದು. ಸೊ ಯಾವ ವರ್ಡ್ಗೆ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗಿರ್ತಕ್ಕಂಥದ್ದು ಅಂತಂದರೆ ಸನ್ ಅಂತಕ್ಕಂಥ ವರ್ಡ್ಗೆ hot, rise, night, noon. So ನಮಗಿಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸನ್ ರೈಸ್. ಸನ್ರೈಸ್ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂತಹ ಕ್ಯಾಲ್ಕುಲೇಟಿವ್ ವರ್ಡ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ fourth question, identify the parts of speech of the underlined word. Underline ಮಾಡಲ್ಪಟ್ಟಿರ್ತಕ್ಕಂತಹ ವಾಕ್ಯಕ್ಕೆ ವಾಕ್ಯ ವಾಕ್ಯವು ನಮ್ಮ ಪಾರ್ಟ್ಸ್ ಆಫ್ ಸ್ಪೀಚಿನಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು. ಸೊ ಇಲ್ಲಿ the king met the wise hermit ಅಂತಕ್ಕಂಥದ್ದು, ಇಲ್ಲಿ ವೈಸ್ ಅಂತಕ್ಕಂಥ ವರ್ಡ್ಗೆ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥದ್ದು. ಸೊ ಇದು ನಮ್ಮ ಪಾರ್ಟ್ಸ್ ಆಫ್ ಸ್ಪೀಚಿನಲ್ಲಿ ಅಡ್ಜೆಕ್ಟಿವ್ಸ್ ಆಗ್ತದೆ. ಯಾಕೆ ಅಡ್ಜೆಕ್ಟಿವ್ಸ್ ಆಗ್ತದೆ ಅಂತಂದರೆ ಇಲ್ಲಿ ಈ ಹರ್ಮಿಟ್ ಅಂತಕ್ಕಂಥ ಅವನ ಬಗ್ಗೆ ಅವನ ಕ್ವಾಲಿಟಿಯನ್ನು ಹೇಳಲ್ಪಟ್ಟಿರ್ತಕ್ಕಂಥದ್ದು. ಸೊ ನಾಮಪದದ ಬಗ್ಗೆ ವಿಶೇಷವಾಗಿ ಹೇಳಲ್ಪಟ್ಟಿರ್ತಕ್ಕಂಥ ಪದ ಇದ್ದರೆ ಅದು ನಾಮವಿಶೇಷಣ ಪದ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ answer the sorry the following paragraph has a two errors, edit the paragraph and rewrite. So ಇಲ್ಲಿ ನೆನಪು ಮಾಡ್ಕೊ ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ಎರರ್ಸ್ಗಳಿರ್ತವೆ. ಎರರ್ ಅಂತಂದರೆ ತಪ್ಪುಗಳು, ಅದನ್ನು ನಾವೇನು ಮಾಡಬೇಕು? ಎಡಿಟ್. ಎಡಿಟ್ ಅಂತಂದರೆ ತಪ್ಪುಗಳನ್ನು ಸರಿಪಡಿಸಬೇಕು. ಅದಾದಮೇಲೆ ಏನು ಮಾಡಬೇಕು ನಾವು ಮತ್ತೆ ರೀ ರೈಟ್. ರೀರೈಟ್ ಅಂತಂದರೆ ಮತ್ತೆ ಅದನ್ನು ಸರಿಪಡಿಸಿ ಬರಿಬೇಕು. ಎರರ್ ಇದ್ದದನ್ನು ಎಡಿಟ್ ಮಾಡಬೇಕು, ಎಡಿಟ್ ಇದ್ದದನ್ನು ಎಡಿಟ್ ಮಾಡಿದ ಮೇಲೆ ಅದನ್ನು ರೀರೈಟ್ ಮಾಡಬೇಕಾಗಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಐದು ನೋಡೋದಾದರೆ ಆ ಸೆಂಟೆನ್ಸಸ್ಸನ್ನು ಓದೋಣ. When Nakula did not return for a long time, Yudhishthira sent Sahadeva to see what the matter was. So ಇಲ್ಲಿ ಏನು ಮಿಸ್ಟೇಕ್ ಆಗಿದೆ, ಎರರ್ಸ್ಗಳೇನು ಅಂತಕ್ಕಂಥ ಕ್ಲೂಸ್ ಕೊಡಲಾಗಿದ್ದು, ಕ್ಲೂ ಎ ಏನಿದೆ ಅಂತಂದರೆ ಇಲ್ಲಿ capital letter to be corrected. So ಇಲ್ಲಿ ಕ್ಯಾಪಿಟಲ್ ಲೆಟರ್ ಬರೀಬೇಕಾಗಿರ್ತಕ್ಕಂಥ ಪ್ಲೇಸ್ಗೆ ಸ್ಮಾಲ್ ಲೆಟರನ್ನು ಬರೆಯಲಾಗಿದೆ ಇಲ್ಲಿರ್ತಕ್ಕಂಥದ್ದು. Verb form to be corrected, ಇಲ್ಲಿ ಯಾವುದು ವರ್ಬಲ್ ಮಿಸ್ಟೇಕ್ ಕೂಡ ಆಗಿರ್ತಕ್ಕಂಥದ್ದು. ಆ ವರ್ಬಲ್ ಮಿಸ್ಟೇಕ್ ಯಾವುದು ಅಂತಂದರೆ ಸೆಂಡ್. ಸೊ ಇಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡೋದಾದರೆ ನಕುಲ ಅಂತಕ್ಕಂಥದ್ದು ಇದು ಮಿಸ್ಟೇಕ್ ಆಗಿರ್ತಕ್ಕಂಥದ್ದು, ಅದನ್ನ ಎಡಿಟ್ ಮಾಡಿ ನಾವು ಈ ರೀತಿಯಾಗಿ ಬರೀಬೇಕು. ಸೆಂಡ್ ಅಂತಕ್ಕಂಥದ್ದು ಇಲ್ಲಿ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು, ಅದನ್ನು ಸೆಂಟ್ ಅಂತಕ್ಕಂಥ ವರ್ಡನ್ನು ಬರೀಬೇಕಾಗ್ತದೆ. ರೀಸನ್ ಏನಂತಂದರೆ ಎಕ್ಸ್ಪ್ಲೇನ್ ಮಾಡಬೇಕಂತಂದು ಅಂದ್ಕೊಂಡದಾದರೆ ನಕುಲ ಯಾಕಂತಂದರೆ ನೇಮ್ ಆಫ್ the person, ಇದು ಹೆಸರಾಗಿರ್ತಕ್ಕಂಥ ಕಾರಣ, ಅಲ್ಲದೆ ಪ್ರಾಪರ್ ನೌನ್ ಆಗಿರೋದ್ರಿಂದ ಪ್ರಾಪರ್ ನೌನನ್ನು ನೀವು ವಾಕ್ಯದ ಪ್ರಾರಂಭಕ್ಕೆ, ಮಧ್ಯಕ್ಕೆ, ಕೊನೆಗೆ ಬರೆದ್ರೂ ಕೂಡ first letter of the pronoun first letter of the proper noun should be in a capital letter. ಅಂದರೆ ಹೆಸರಿನ ಮೊದಲನೇ ಅಕ್ಷರ ಯಾವಾಗಲೂ ಕ್ಯಾಪಿಟಲ್ನಲ್ಲಿ ಇರಬೇಕು. ಹಾಗಾಗಿ ಇಲ್ಲಿ ಸ್ಮಾಲ್ ಲೆಟರ್ ಇರೋದ್ರಿಂದ ಅದು ರಾಂಗ್ ಆಗ್ತದೆ, ಅದನ್ನು ಎಡಿಟ್ ಮಾಡಿ ರೀರೈಟ್ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಸೆಂಡ್ ಅಂತಕ್ಕಂಥದ್ದು ಬರಬಾರ್ದು. ರೀಸನ್ ಏನಂತಂದರೆ ಇಡೀ ಕಾನ್ವರ್ಸೇಷನ್ ಅಥವಾ ಇಡೀ ಪ್ಯಾರಾಗ್ರಾಫ್ ಯಾವ ಯಾವ ಟೆನ್ಸ್ನಲ್ಲಿದೆ ಅಂತಂದರೆ ಅದು ಪಾಸ್ಟ್ ಟೆನ್ಸ್ನಲ್ಲಿ ಇರ್ತಕ್ಕಂತಹ ಒಂದು ಪ್ಯಾರಾಗ್ರಾಫ್ ಆಗಿರ್ತಕ್ಕಂಥದ್ದು. ಸೊ ಏನಂತಂದರೆ ಇದನ್ನ ನಾವು ಯುಧಿಷ್ಠಿರ ಸೆಂಡ್ ಅಂತ ಬರೆದ್ರೆ ನೀವು ಅದು ಸಿಂಪಲ್, ಇದು ಪ್ರೆಸೆಂಟ್ ಟೆನ್ಸಿಗೆ ಕನ್ವರ್ಟ್ ಆಗ್ತದೆ. ಬಟ್ ಇದು ಇಡೀ ಸೆಂಟೆನ್ಸ್ ಇರ್ತಕ್ಕಂಥದ್ದು ಪಾಸ್ಟ್ ಟೆನ್ಸ್ನಲ್ಲಿರೋದ್ರಿಂದ ಈ ಮೇನ್ ವರ್ಬನ್ನು ನಾವು ಪಾಸ್ಟ್ ಟೆನ್ಸಿಗೆ ಕನ್ವರ್ಟ್ ಮಾಡಬೇಕಾಗ್ತದೆ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ S E N T sent. Next ನೋಡೋದಾದರೆ ಆನ್ಸರ್ the following questions. ಕೆಳಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಟೂ ಆರ್ ತ್ರೀ ಸೆಂಟೆನ್ಸ್ನಲ್ಲಿ ಆನ್ಸರ್ ಬರೀಬೇಕು. ಸೊ ಇಲ್ಲಿ ಎರಡು ಕ್ವಶನ್ಸ್ಗಳು ಫೋರ್ ಮಾರ್ಕಿಗೆ ಇರ್ತಕ್ಕಂಥದ್ದು. First first question, who was Yaksha? Why did he take the form of the deer and Yaksha? Yaksha ಅಂದರೆ ಯಾರು ಮತ್ತು ಅವನು ಈ ಡೀರ್ ಮತ್ತು ಯಕ್ಷನ ರೂಪವನ್ನು ಯಾಕೆ ಪಡೆದುಕೊಂಡಿದ್ದ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ನೋಡೋದಾದರೆ, Yaksha was the Yama, the lord of death. He had taken the form of the deer and Yaksha so that he might see his son Yudhishthira and test him. ತನ್ನ ಮಗ ಆಗಿರ್ತಕ್ಕಂಥ ಯುಧಿಷ್ಠಿರನನ್ನು ನೋಡಲಿಕ್ಕೆ ಮತ್ತು ಟೆಸ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ he got form of deer and the Yaksha. Next question, why was Aruna termed as a non conformist ಅಂತಕ್ಕಂಥದ್ದು. ಸೊ ಈ question, this question is taken from ಎಲ್ಲಿಂದ, ಯಾವುದಪ್ಪ ಅಂತಂದರೆ ಸಪ್ಲಿಮೆಂಟ್ ರೀಡಿಂಗ್ನಿಂದ, ಅರುಣಾ ಅಸಫ್ ಅಲಿ ಅಂತಕ್ಕಂಥ ಸಪ್ಲಿಮೆಂಟ್ ರೀಡಿಂಗ್ನಿಂದ ಪಡೆದುಕೊಂಡಿರ್ತಕ್ಕಂಥದ್ದು. ಆನ್ಸರ್ ನೋಡೋದಾದರೆ, Aruna was born into an orthodox Hindu Bengali family in nineteen nine at Kalka in Haryana. Aruna broke conventions at the age of nineteen to marry Asaf Ali, prominent figure in the freedom struggle and twenty year her senior. So she was termed a non conformist ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋದಾದರೆ, answer the following questions. Write the summary of the poem Upagupta. Upagupta ಪದ್ಯದ್ದು ಸಾರಾಂಶವನ್ನು ಬರೀರಿ ಅಂತಕ್ಕಂಥದ್ದು. ಸೊ ಇಡೀ ಪದ್ಯದ ಸಾರಾಂಶವನ್ನು ಇಲ್ಲಿ ಕೊಡೋದಾಗಿದೆ. ಅದಿಷ್ಟನ್ನೆಲ್ಲ ಓದ್ತಾ ಓದ್ತಾ ಹೋದರೆ it takes a long time, maybe ನಿಮಗೆ ಬೋರ್ ಆಗ್ಬೋದು. ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಲ್ಲಿರ್ತಕ್ಕಂಥ ಆನ್ಸರನ್ನು ನೀವು ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ಯಾವುದು ಸಮರಿಯನ್ನು ಬರಿಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಆನ್ಸರ್ the following extract. ಒಂದು ಎಕ್ಸ್ಟ್ರಾಕ್ಟನ್ನು ಕೊಡೋದಾಗಿದೆ. Let me take the spade and work in your place. So ಇದು ನಿಮಗೆ the three questions ಅಂತಕ್ಕಂತಹ ಪಾಠದಿಂದ ಸೆಕೆಂಡ್ ಲೆಸನ್ನಿಂದ ಎಕ್ಸ್ಟ್ರಾಕ್ಟನ್ನು ತೆಗೆದುಕೊಂಡಿದ್ದು. Who said this ಅಂತಕ್ಕಂಥ ಪ್ರಶ್ನೆಗೆ the king said this. Who was it said to? ಯಾರಿಗೆ ಹೇಳಲಾಯ್ತು ಈ ಮಾತನ್ನ ಅಂತಂದರೆ it was said to the hermit. What is the work refer to here? ಹಾಗಾದರೆ ಅಲ್ಲಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾನೆ ಕಿಂಗ್. ಹಾಗಾದರೆ ಕೆಲಸ ಯಾವುದು ಅಂತಂದರೆ ಡಿಗ್ಗಿಂಗ್ the ground, ನೆಲವನ್ನು ಅಗಿತಕ್ಕಂಥ ಕೆಲಸ. ಇನ್ನು ಕ್ವಿಟ್ ಫ್ರಮ್ ಮೆಮ್ರಿ ಗ್ರೇಟ್ಫುಲ್ನೆಸ್ ಅಂತಕ್ಕಂಥ ಪದ್ಯದಿಂದ ಫೋರ್ ಮಾರ್ಕಿಗೆ ಇರ್ತಕ್ಕಂತಹ ಪದ್ಯ I am grateful for the eyes that I can see, ಅಲ್ಲಿಂದ ಸ್ಟಾರ್ಟಾಗಿ ಹೂ ನೀಡ್ ಮೀ ನಿಯರ್ ಅಂತಕ್ಕಂತಹ ಈ ನಾಲ್ಕು ಲೈನ್ ಪದ್ಯವನ್ನು ನೀವು ಪರ್ಫೆಕ್ಟಾಗಿ ಪ್ರಿಪೇರ್ ಮಾಡಿ ಬರೆದದಾದರೆ definitely will take a four mark. ಹಾಗಾಗಿ ಸ್ಟಿಲ್ ನಾವು ಇಲ್ಲಿವರೆಗೆ ನಾವು ಟ್ವೆಂಟಿ ಮಾರ್ಕ್ಸಿಗೆ ಇರತಕ್ಕಂತಹ ಎಫ್ ಎ ಒನ್ ಕ್ವಶನ್ ಪೇಪರನ್ನು ಉತ್ತರಗಳ ಸಹಿತ ಚರ್ಚೆ ಮಾಡಿದ್ದೀವಿ. ಇದೇ ರೀತಿಯಾಗಿರ್ತಕ್ಕಂತಹ ಮುಂದೆ ಬರ್ತಕ್ಕಂಥ F A two, S A one, ಆಮೇಲೆ ಯೂನಿಟ್ ಟೆಸ್ಟ್ಗಳಿಗೆ ಸಂಬಂಧಪಡ್ತಕ್ಕಂತಹ ಪ್ರತಿಯೊಂದು ಯೂನಿಟದ್ದು ಕನ್ನಡ, ಹಿಂದಿ, ಇಂಗ್ಲೀಷ್, ಸೈನ್ಸ್, ಸೋಷಿಯಲ್ ಎಲ್ಲ ಸಬ್ಜೆಕ್ಟ್ಗಳನ್ನ ಇದೇ ರೀತಿಯಾಗಿ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಈ ವಿಡಿಯೋ ಪಾಠವನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.